ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ನಮ್ಮ ಧ್ವನಿಯನ್ನು ಉಳಿಸುವವರು, ಬೆಳೆಸುವವರು ತಾವು. ಸೊ ಇವತ್ತು ನಾನು ಪಾಕಿಸ್ತಾನದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಪಾಕಿಸ್ತಾನದಲ್ಲಿ ಒಂದು ಟ್ರೇನನ್ನೇ ಅಪಹರಿಸಲಾಗಿತ್ತು ಬಲೂಚಿಸ್ತಾನದಲ್ಲಿ. ಸೊ ಈ ಅಪಹರಣ ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಮತ್ತು ಬಹಳ ಮುಖ್ಯವಾದ ಪ್ರಶ್ನೆ ಅಂತಂದರೆ, ಪಾಕಿಸ್ತಾನ ಇನ್ನೊಮ್ಮೆ ವಿಭಜನೆಯತ್ತ ಸಾಗ್ತಾ ಇದೆಯಾ? ಸ್ವಾತಂತ್ರ್ಯ ನಂತರ 1971ರಲ್ಲಿ ಪಾಕಿಸ್ತಾನ ಬಾಂಗ್ಲಾದೇಶವನ್ನು ಕಳೆದುಕೊಂಡಿತು. ಆದರೆ ಇದಾದ ನಂತರವೂ ಕೂಡ ಪಾಕಿಸ್ತಾನ ಪಾಠ ಕಲಿಯಲಿಲ್ಲ. ಈಗ ಬಲೂಚಿಸ್ತಾನವನ್ನು ಕಳೆದುಕೊಳ್ಳುವ ಸ್ಥಿತಿಗೆ ಬಂದಿದೆ. ಅಲ್ಲಿ ಸ್ವಾತಂತ್ರ್ಯ ಹೋರಾಟ ಏನಿದೆ ಅದು ಭುಗಿಲೆದ್ದಿದೆ. ಅದರ ಜೊತೆಗೆ ಸಿಂಧ್ ಪ್ರಾಂತದಲ್ಲೂ ಕೂಡ ಅಸಹನೆ ಇದೆ. ಇದಕ್ಕೆ ಕಾರಣಗಳೇನು ಅನ್ನೋದನ್ನು ನೋಡೋಣ. ಮತ್ತು ಈ ಬೆಳವಣಿಗೆಯನ್ನು ನಾವು ಭಾರತೀಯರು ಅದನ್ನು ಹೇಗೆ ಸ್ವೀಕಾರ ಮಾಡಬೇಕು, how should we accept, ಯಾವ ರೀತಿ ತಗೋಬೇಕು, ಇದು ಯಾವ ರೀತಿಯ ಎಚ್ಚರಿಕೆ ಗಂಟೆ, ಇದು ಬಹಳ ಮುಖ್ಯವಾದ್ದು. ಮೊದಲು ಈ ಘಟನೆ ಒಟ್ಟಾರೆಯಾಗಿ ಬಲೂಚಿಸ್ತಾನದ ಸ್ವಾತಂತ್ರ್ಯ ಹೋರಾಟ ಏನಿದೆ, ಸ್ವತಂತ್ರ ರಾಷ್ಟ್ರ ಆಗಬೇಕು ಅನ್ನುವ ಅವರ ಯತ್ನ ಏನಿದೆ ಅದ್ರ ಬಗ್ಗೆ ನೋಡ. ಏನು ಒಂದು ಬಲೂಚಿಸ್ತಾನ ಅದು ಇರಾನ್ ಮತ್ತು ಅಫ್ಘಾನಿಸ್ತಾನದ ಗಡಿಯಲ್ಲಿ ಬರುತ್ತೆ. ಅದರದ ಈ ಕಡೆ ಖೈಬರ್ ಪಖ್ತೂನ್ಖ್ವಾ ಬರುತ್ತೆ. ಸೊ ಈ ಪ್ರದೇಶ ಏನಿದೆ ಒಂದು ಕಾಲದಲ್ಲಿದು ಸ್ವಾತಂತ್ರ್ಯ ಸಂದರ್ಭದಲ್ಲಿ ಪ್ರತ್ಯೇಕವಾದ ಒಂದು ರಾಜ್ಯ ಆಗಿತ್ತು. ಅದಾದ ಮೇಲೆ ಪಾಕಿಸ್ತಾನದ ರಚನೆಯಾದ ಮೇಲೆ ಬಲೂಚಿಸ್ತಾನದ ಸ್ವತಂತ್ರ ಧ್ವನಿಯನ್ನು ಹತ್ತಿಕ್ಕುವ ಯತ್ನವನ್ನು ಪಾಕಿಸ್ತಾನ ಸೈನ್ಯ ಮಾಡ್ತಾನೆ ಬಂತು. ಅಲ್ಲಿಯ ಪ್ರಮುಖ ನಾಯಕರನ್ನ ಹತ್ಯೆ ಮಾಡಲಾಯಿತು. ಹಾಗೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದ ಮೇಲೆ ಒಂದು ದೌರ್ಜನ್ಯವನ್ನು ಎಸಗಲಾಯಿತು, ಹತ್ಯಾಕಾಂಡವನ್ನು ನಡೆಸಲಾಯಿತು. ಅದು ಇನ್ನೊಂದು ರೀತಿಯಲ್ಲಿ ಬಲೂಚಿಸ್ತಾನದಲ್ಲಿ ನಡೆಯೋದಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ಕಾರಣ ಒಟ್ಟಾರೆ ಅಪ್ರೋಚ್ ನಾವು ಅರ್ಥ ಮಾಡ್ಕೋಬೇಕಾದ್ದು ಏನು ಅಂದರೆ, ಪಾಕಿಸ್ತಾನ ಅನ್ನುವುದೇ ಹಲವು ವಿಭಿನ್ನ ಸಂಸ್ಕೃತಿಗಳ ಒಂದು ಒಕ್ಕೂಟ ಆಗಿತ್ತು. ಅಲ್ಲಿ ಬಲೂಚಿಸ್ತಾನದವರಿದ್ದರು, ಸಿಂಧ್ನವರಿದ್ದರು, ಪಂಜಾಬಿಗಳಿದ್ದರು, ಇದ್ದಾರೆ. ಸೊ ಪಶ್ತೂನ್ ಇದೆ. ಬಟ್ ಇಂಥ ಸಿಚುವೇಶನ್ನಲ್ಲಿ ಪಾಕಿಸ್ತಾನ ಮಾಡಿದ ಬಹುದೊಡ್ಡ ತಪ್ಪು ಅಂತಂದರೆ ಈ ಒಂದು ಸ್ಥಳೀಯ ಸಂಸ್ಕೃತಿಯನ್ನು ನಾಶಪಡಿಸ್ತಾ ಹೋಗಿದ್ದು ಮತ್ತು ಸಂಪೂರ್ಣವಾಗಿ ಪಂಜಾಬಿ ನಿಯಂತ್ರಣ ಮತ್ತು ಉರ್ದು ಹೇರಿಕೆ. ಸೊ ಪಂಜಾಬಿ ಲ್ಯಾಂಗ್ವೇಜ್ ನಾಶ ಆಯಿತು, ಸಿಂಧಿ ಭಾಷೆ ನಾಶ ಆಯಿತು, ಬಲೂಚಿ ನಾಶ, ಅವರನ್ನು ಅವರ ಸಂಸ್ಕೃತಿಯನ್ನು ಹತ್ಯೆ ಮಾಡುವ ಯತ್ನ ನಡೀತಾ ಹೋಯಿತು. ಸೊ ಬೆಂಗಾಲಿಗಳು <clears throat> Bengali ಭಾಷೆ ನಾಶಪಡಿಸುವುದರೊಂದಿಗೆ ಬಂಗಾಲದಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ಅವರು ಹೋರಾಟವನ್ನು ಪ್ರಾರಂಭಿಸಿದ್ದು. ಅಲ್ಲಿ ಸಂಸ್ಕೃತಿ ನಾಶ ಕಳ್ಕೊಂಡು ಹೋದರು. ಅದಾದ ಮೇಲೆ ಈ ಒಂದು ಉರ್ದು ಹೇರಿಕೆ ಏನಿದೆ ಅದು ಈ ವಿಭಿನ್ನ ಸಂಸ್ಕೃತಿಯ ರಾಜ್ಯಗಳ ಅಸ್ತಿತ್ವವನ್ನು ನಾಶಪಡಿಸ್ತಾವೆ. ನಾನಿದನ್ನು ಹೇಳ್ತಾ ಇರೋದು ನಮಗಿದೊಂದು ಎಚ್ಚರಿಕೆಯ ಗಂಟೆ ಅನ್ನೋ ಕಾರಣಕ್ಕಾಗಿ. ದಕ್ಷಿಣದ ಧ್ವನಿಯನ್ನು ಹತ್ತಿಕ್ಕುವ ಯತ್ನ ಮಾಡೋದಿದೆಯಲ್ಲ, ಅದು ಅಪಾಯಕಾರಿ ಅದು ಇಂಡಿಯಾದಲ್ಲಿ. ಇಂಡಿಯಾ ಕೂಡ ಹಾಗೇನೆ ಒಕ್ಕೂಟ ವ್ಯವಸ್ಥೆ, ಇಡೀ ಈ ಭಾರತೀಯ ಉಪಖಂಡನೆ ಹಾಗೆ ವಿಭಿನ್ನ ಸಂಸ್ಕೃತಿ, ಬದುಕು, ಭಾಷೆ, ಜನಜೀವನ, ಆಹಾರ ಪದ್ಧತಿ, ಎವ್ರಿಥಿಂಗ್ is different. ಅದನ್ನು ಕಾಪಾಡ್ಕೊಬರ್ಬೇಕು. ಸೊ ಪಾಕಿಸ್ತಾನ ಆ ಕೆಲಸವನ್ನು ಮಾಡಲೇ ಇಲ್ಲ. ಪಾಕಿಸ್ತಾನ ಸೈನ್ಯ ದೇಶ ಪ್ರೇಮದ ಹೆಸರಿನಲ್ಲಿ ಹತ್ಯೆ ಮಾಡೋದಕ್ಕೆ ಪ್ರಾರಂಭ ಮಾಡಿತು. ವಿಭಿನ್ನ ಧ್ವನಿ ಇದ್ದರೆ ಹತ್ಯೆ, ಸೈನ್ಯ ಹೋಗೋದು, ಒಡೆಯೋದು, ಮುಗಿಸೋದು. ನೀವು ಬಲೂಚಿಸ್ತಾನದಲ್ಲೇ ಸಾವಿರಾರು ಜನರ ಹತ್ಯೆ ಆಗಿ ಹೋಗಿದೆ, ಹಿಂದಿಲ್ಲ ಮುಂದಿಲ್ಲ. ಅದರ ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಭಾಳ ಸೀರಿಯಸ್ ಆದದ್ದು ಅಂದರೆ, ಪಾಕಿಸ್ತಾನದ ಒಟ್ಟು ಭೂಪ್ರದೇಶ ಇದೆಯಲ್ಲ, ಅದರಲ್ಲಿ ಪ್ರತಿಶತ 41% ಪ್ರದೇಶ ಈ ಬಲೂಚಿಸ್ತಾನದ. ಅತಿ ದೊಡ್ಡ ಪ್ರದೇಶ, ಆದರೆ ಜನಸಂಖ್ಯೆ ಕಡಿಮೆ, ಪರ್ವತಗಳ ಪ್ರದೇಶ, ವಿರಳ ಜನಸಂಖ್ಯೆ ಇದೆ, ಆದರೆ ಅಪಾರವಾದ ಸಂಪನ್ಮೂಲ, ಖನಿಜ ಸಂಪತ್ತು ಇದೆ. ಈಗ ಪಾಕಿಸ್ತಾನ ಮತ್ತು ಚೀನಾದ ನಡುವೆ ಏನು ಒಪ್ಪಂದ ಆಗಿ ಅಲ್ಲಿ ರಸ್ತೆ ಮಾಡೋದು ಪ್ರಾರಂಭ ಆಯಿತು. ಗ್ವಾದರ್ ಕೂಡ ಅಲ್ಲೇ ಬರುತ್ತೆ. ಗ್ವಾದರ್ ಆ ಕಡೆ ಇರಾನ್ ಬರುತ್ತೆ, ಈ ಕಡೆ ಅಫ್ಘಾನಿಸ್ತಾನ ಬರುತ್ತೆ. ಗ್ವಾದರ್ ಭಾಳ ಆ ಬಂದರನ್ನು ಚೀನಾ ಜೊತೆ ಸೇರಿ ಡೆವಲಪ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆಗ ಬಲೂಚಿಗಳಂದರು, ನಮ್ಮ ನೆಲ ಇದು, ನಮ್ಮ ಧ್ವನಿಯನ್ನು ಹತ್ತಿಕ್ತಿದ್ದೀರಿ, ನಮ್ಮ ಭಾಷೆಯನ್ನು ನಾಶಪಡಿಸ್ತಿದ್ದೀರಿ, ನಿಮ್ಮದು ಪಂಜಾಬಿಗಳದ್ದೇ ಎಲ್ಲ ಅಂತ ಅಂದ್ಕೊಂಡು ಇಲ್ಲಿ ನಮ್ಮ ಖನಿಜ ಸಂಪತ್ತನ್ನು ಹೊತ್ಕೊಂಡು ಹೋಗ್ತಿದ್ದೀರಿ, ಆಗಲ್ಲ ಅಂತ. ಆ ರೀತಿ ಆ ಚೀನಾದ ಕೆಲಸಗಾರರ ಹತ್ಯೆಯನ್ನು ಮಾಡಿದ್ರು. ಏನು ಬಲೂಚ್ ಲಿಬರೇಷನ್ ಆರ್ಮಿ ಅಂತ ಇದೆ, ಅಲ್ಲಿ 4-5 ಸಂಘಟನೆಗಳಿವೆ. ಬಲೂಚ್ ಲಿಬರೇಷನ್ ಆರ್ಮಿ ಒಂದು ಪ್ರಮುಖ ಸಶಸ್ತ್ರ ಪಡೆ ಅಂತ ಅನ್ಬೋದು ನೀವು, ಸೈನ್ಯ ಇದ್ದ ಹಾಗೆ ಇದೆ ಅದನ್ನು. ಸೊ ಅವರು ಪ್ರಾರಂಭ ಮಾಡಿದ್ರು, ಕರಾಚಿಯಲ್ಲಿ ಹತ್ಯೆ ಮಾಡಿದ್ರು ಚೀನಾ ಕೆಲಸಗಾರರನ್ನ. ಎಲ್ಲ ಕಡೆ ಈ ಹತ್ಯೆ ಇದು ಪ್ರಾರಂಭ ಆಯಿತು. ಆಗಲೂ ಕೂಡ ಪಾಕಿಸ್ತಾನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಈ ಜನರನ್ನ ಕರೆದು ಮಾತನಾಡುವ ಕನಿಷ್ಠ ಸೌಜನ್ಯವನ್ನು ಕೂಡ ಪಾಕಿಸ್ತಾನದ ಸರ್ಕಾರ ಮಾಡಲಿಲ್ಲ. ಜಾಸ್ತಿ ಆಗ್ತಾ ಆಗ್ತಾ ಅದು ಯಾವ ರೀತಿ ಟರ್ನ್ ತಗೊಳ್ತು ಅಂತಂದರೆ, ಇವತ್ತಿಗೂ ನೀವು ಈ ಬಲೂಚಿಸ್ತಾನ ಏನು ಲಿಬರೇಷನ್ ಆರ್ಮಿ ಮತ್ತು ಇನ್ನೊಂದೆರಡು ಸಂಘಟನೆಗಳಿವೆಯಲ್ಲ, ಆ ಸಂಘಟನೆಯಲ್ಲಿ ಇರುವವರು ಬಹುತೇಕ ಇವತ್ತಿನ ಯುವಕರು ಮತ್ತು ಶಿಕ್ಷಣ ಪಡೆದವರು ಅಂತ. That is ಅಲ್ಲಿ ಒಬ್ಬಳು ಹೆಣ್ಮಗಳಿದ್ದಾಳೆ, ಅವಳ ಹೆಸರು ಮರೆತ್ಬಿಟ್ಟೆ, ಅವಳು ಲೀಡ್ ಮಾಡ್ತಿದ್ದಾಳೆ. ಅವಳು ಡಾಕ್ಟ್ರು, ಇಂಜಿನಿಯರ್ಸು, ಬಲೂಚಿಸ್ತಾನ್ ಯೂನಿವರ್ಸಿಟಿಯಲ್ಲಿ ಯಾರ್ಯಾರು ವಿದ್ಯಾಭ್ಯಾಸ ಪಡೆದಿದ್ದಾರೆ ಅವರು ಎಲ್ಲ, ಅವರ ಗುರಿ ಅಂದರೆ ಅವರು ಶಿಕ್ಷಣ ಮುಗಿಸಿದ ತಕ್ಷಣ ಬಲೂಚ್ ಲಿಬರೇಷನ್ ಆರ್ಮಿಯನ್ನು ಸೇರೋದು. ಸೊ ಹೀಗೆ ಹಲವಾರು ಹೆಣ್ಣು ಮಕ್ಕಳುಗಳು ಶಿಕ್ಷಣ ಪಡೆದವರು ಈ ಆತ್ಮಹತ್ಯಾ ದಳ, ಈ ಬಲೂಚ್ ಲಿಬರೇಷನ್ ಆರ್ಮಿಯಲ್ಲಿ ಆತ್ಮಹತ್ಯಾ ದಳ ಒಂದಿದೆ, ಆ ದಳವನ್ನು ಸೇರಿ ತಮ್ಮನ್ನೇ ತಾವು ಸ್ಫೋಟಿಸಿಕೊಳ್ಳುವುದು. ಸೊ ಇದು ಒಂದು ವಿಪರೀತಕ್ಕೆ ಹೊರಟೋಯ್ತು, ಈಗ ಅದು ಹೋಗಿದೆ. ಅದಕ್ಕೆ ಕಾರಣ ಜನತಾಂತ್ರಿಕ ಮೌಲ್ಯಗಳನ್ನು ಅನುಸರಿಸದೇ ಇರೋದು ಪಾಕಿಸ್ತಾನ. ಈಗ ಒಂದು ದೇಶ ಅನ್ನುವಾಗ ವಿಭಿನ್ನ ಅಭಿಪ್ರಾಯಗಳಿರ್ತವೆ, ಅವರನ್ನ ಕರೆದು ಮಾತನಾಡಬೇಕು. ಅದಕ್ಕಿಂತ ಮೊದಲು ಫೆಡರಲ್ ಸ್ಟ್ರಕ್ಚರ್ ಅನ್ನೋದು ಏನಿರ್ತಲ್ವಾ, ಅದು ಬಹಳ, ಇದು ಒಕ್ಕೂಟ ವ್ಯವಸ್ಥೆ ಅನ್ನುವ ಅರಿವು ಇರಬೇಕು. ಸೊ ನೀವು ಇಸ್ಲಾಮಾಬಾದ್ನಲ್ಲಿ ಕುಳಿತಂತಹ ಪಂಜಾಬಿಗಳು ಬಹುತೇಕ ಪಾಕಿಸ್ತಾನವನ್ನು ರನ್ ಮಾಡ್ತಾ ಇರೋರೇ ಪಾಕಿಸ್ತಾನ ಪಂಜಾಬ್ದವರು, ಬೇರೆಯವರ ಅಲ್ವೇ ಇಲ್ಲ. ಈಗ ಬೇರೆಯವರ ಸಂಸ್ಕೃತಿ ಎಲ್ಲ ನಾಶ ಆಗಿದೆ. ಪಾಕಿಸ್ತಾನಿ ಪಂಜಾಬಿಗಳೇನಿದ್ದಾರೆ ಅವರು ಸಂಪೂರ್ಣವಾಗಿ ಪಾಕಿಸ್ತಾನವನ್ನು ನಿಯಂತ್ರಣ ಇಟ್ಕೊಂಡಿದ್ದಾರೆ. ಹಾಗೆಯೇ ಭಾಷೆ ಇದೆಯಲ್ಲ, ಭಾಷೆ ಉರ್ದು ಮಾತ್ರ, ಉಳಿದೆಲ್ಲ ಸ್ಥಳೀಯ ಭಾಷೆಗಳನ್ನು ನಾಶಪಡಿಸಲಾಗಿದೆ, ಸ್ಥಳೀಯ ಸಂಸ್ಕೃತಿಯನ್ನು ನಾಶಪಡಿಸಲಾಗಿದೆ. ಇದು ಪಾಕಿಸ್ತಾನದ ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆಗೆ ಕಾರಣ ಆದದ್ದು ಇದೇನೆ, ಇದೇ ಪ್ರತಿಭಟನೆಗೆ ಕಾರಣ ಆದದ್ದು. ಆದರೆ ಪಾಕಿಸ್ತಾನಕ್ಕೆ ಅರ್ಥನೇ ಆಗಿಲ್ಲ. ಅಂದರೆ ನೀವು ನಿಮ್ಮ ಶಕ್ತಿಯ ಮೂಲಕ ನೀವು ಯಾರನ್ನು ಹತ್ತಿಕ್ಕುವುದಕ್ಕೆ ಹೋದರೆ, ಯಾವುದು ಧ್ವನಿಯನ್ನು ಹತ್ತಿಕ್ಕೆ ಹೋದರೆ ಅದನ್ನು ಹತ್ತಿಕ್ಕೋದಕ್ಕೆ ಸಾಧ್ಯ ಆಗಲ್ಲ. Not at all. ಮಾತುಕತೆಯ ಮೂಲಕ ಸಮಸ್ಯೆ ಬಗೆಹರಿಸೋಂಥದ್ದು ನಡಿಬೇಕು. ಹಾಗೆ ಪ್ರತಿ ಜನರ ಅವ್ರ ಬದುಕು, ಅವರ ಸಂಸ್ಕೃತಿ, ಅವರ ಪರಂಪರೆಯನ್ನು ಉಳಿಸಿಕೊಂಡು ಬರಬೇಕು ಅನ್ನುವ ಅರಿವು ಅಧಿಕಾರ ನಡೆಸುವವರಿಗೆ. ಅದಿಲ್ಲದಿದ್ದರೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಸೊ ಪಾಕಿಸ್ತಾನದಲ್ಲಿ ಆಗಿದ್ದು ನಮಗೊಂದು ಪಾಠ ಅಂತ ನಂಬುದವನ್ನ. ಯಾಕಂದರೆ ಭಾರತ ಇದೆಯಲ್ಲ, ಇದು ಭಾರತ ಹಲವು ದೇಶಗಳ ಒಕ್ಕೂಟ ಇದ್ದಾಗೆ. ಇಲ್ಲಿ ಬಂದು ನೀವು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂದ್ರೆ ವರ್ಕೌಟ್ ಆಗಲ್ಲ, ಅಥವಾ ಹಿಂದಿ ಹೇರಿಕೆ ವರ್ಕೌಟ್ ಆಗಲ್ಲ. ಸ್ಥಳೀಯ ಸಂಸ್ಕೃತಿಯನ್ನು, ಭಾಷೆಯನ್ನು ನೀವು ಗೌರವಿಸ್ತಿದ್ರೆ ಬೇರೆ ಬೇರೆ ಯೋಜನೆಗಳ ಮೂಲಕ ಹತ್ತಿಕ್ಕುವ ಹೋದ್ರೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ತಮಿಳ್ನಾಡಿನಲ್ಲಿ ಪ್ರಾರಂಭ ಆಗಿದೆ ನೋಡಿ ಅಲ್ವಾ. ಸೊ ತಮಿಳ್ನಾಡಿನಲ್ಲಿ ಏನು ಈ ಡಿಲಿಮಿಟೇಷನ್ಸ್ ಆಫ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯನ್ಸೀಸ್ ವಿರುದ್ಧ ಎತ್ತ ದನಿ, ನ್ಯಾಷನಲ್ ಎಜುಕೇಷನ್ ಪಾಲಿಸಿಯ ವಿರುದ್ಧ ಎತ್ತಿರುವ ದನಿ. ಸೊ ನಿನ್ನೆ ತಾನೇ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಹೇಳಿದ್ದಾರೆ, ಸೊ ಇದು ಹಿಂದುತ್ವದ ಎಜೆಂಡಾವನ್ನು ಇಟ್ಟುಕೊಂಡು ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ತರಲಾಗಿದೆ. ಇದು ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ಭಾಷೆ, ಸಂಸ್ಕೃತಿ, ಪರಂಪರೆ ಎಲ್ಲವನ್ನ ನಾಶಪಡಿಸುತ್ತೆ. ಆದ್ದರಿಂದ ನಮಗೆ ಎಚ್ಚರಿಕೆ ಇರಬೇಕು ಅಂತ ನಂಬಿದವನು ನಾನು. ಪಾಕಿಸ್ತಾನದಲ್ಲಿ ಭಾಳಷ್ಟು ಜನ ಪಾಕಿಸ್ತಾನದಲ್ಲಿ ಹಿಂಗಾಗೋಯ್ತು ಕುಡಿದಾಡ್ಬಿಡ್ತಾರೆ ನಮ್ಮವರು. ಹೋ, ಪಾಕಿಸ್ತಾನದಲ್ಲಿ ಟ್ರೈನ್ ಎತ್ಕೊಂಡು ಹೋಗೋದ್ರಂತೆ, ಬೆಂಕಿ ಹಾಕಿದ್ರಂತೆ, ಬಾಳದಂತೆ, ಪಾಕಿಸ್ತಾನ ನಾಶ ಆಗೋಯ್ತು ಅಂತ. ಆದರೆ ಪಕ್ಕದ ಒಂದು ದೇಶದಲ್ಲಿ ಅಸ್ಥಿರತೆ ಉಂಟಾದರೆ ಅದು ನಮ್ಮ ಮೇಲೂ ಪರಿಣಾಮ ಬೀರುತ್ತೆ. ಆ ಅರಿವು ನಮಗಿರ್ಬೇಕು. ಮತ್ತು ಯಾವ ಕಾರಣಕ್ಕಾಗಿ ಅಂಥ ಒಂದು ಸ್ಥಿತಿ ಬಂದಿದೆ ಅನ್ನುವ ಅರಿವು ಇರಬೇಕು. ಅದು ನಮಗೆ ಪಾಠ ಆಗಬೇಕು. ಇವತ್ತಿನ ದಿನ ಒಕ್ಕೂಟ ವ್ಯವಸ್ಥೆ ಅಂದರೆ ನಮಗೆಲ್ಲ ಹಲವು ವಿಚಾರಕ್ಕೆ ನಾನು ಅಮೇರಿಕಾವನ್ನು ವಿರೋಧ ಮಾಡ್ತೀನಿ. ಅಮೇರಿಕಾ ಜನರನ್ನಲ್ಲ, ಅವರ ರಾಜಕಾರಣ ಇನ್ನೊಂದನ್ನು ನಾನು ವಿರೋಧ ಮಾಡ್ತೇನೆ ಅಮೇರಿಕ. ಆದರೆ ಅಮೇರಿಕ ಒಂದು ಒಕ್ಕೂಟ ವ್ಯವಸ್ಥೆಯಾಗಿರುವುದು ಮತ್ತು ಪ್ರಾದೇಶಿಕ ಸರ್ಕಾರಗಳಿಗೆ ಅಲ್ಲಿರುವ ಸ್ವಾತಂತ್ರ್ಯ ಅಂತ ಆ ಫೆಡರಲ್ ಸಿಸ್ಟಮ್ ಇದೆ ನೋಡಿ ಅಮೆರಿಕಾದಲ್ಲಿ, will have to appreciate.
ಸೊ ಆವಾಗ ಮಾತ್ರ ಅದಕ್ಕೆ ಅದು United States of America, understand? United States of America ಅನ್ನೋದು ಹಾಗೆ. ಇಂಡಿಯಾ ಕೂಡ ಇದು ಯುನೈಟೆಡ್ ಸ್ಟೇಟ್ಸ್ ಆಫ್ ಇಂಡಿಯಾ, ಇದು ಆಗಬೇಕು. ಅದು ನೀವು ದೆಹಲಿಯಲ್ಲಿ ಕೂತವರು ಎಲ್ಲ ಬಂದು ಉಳಿದವರ ತಲೆ ಮೇಲೆ ಹೇರಿ ಹಿಂದಿಯೇ ಸರ್ವಶ್ರೇಷ್ಠವಾದುದು, ಹಿಂದಿ ರಾಷ್ಟ್ರಭಾಷೆ, ಹಿಂದಿ ಮಾತನಾಡಿ ಹಿಂದಿ ಮಾತನಾಡಿ ಅಂದರೆ ಕನ್ನಡ, ತಮಿಳು, ತೆಲುಗು ಮೊದಲಾದ ಮಲಯಾಳಂ ಮೊದಲಾದ ಭಾಷೆಗಳನ್ನು ನಾಶಪಡಿಸಿ ಅಂತಲೇ ಅರ್ಥ ಅಲ್ವಾ? ಮಹಾನ್ ಅದ್ಭುತ. ಈಗ ನೋಡಿ, ಇಂಡಿಯಾದಲ್ಲಿ ಒಂದು ಮಾದರಿಯನ್ನು ಸೃಷ್ಟಿಸಲಾಗಿದೆ. ಯಾವ ಮಾದರಿ ಅದು ಅಂದರೆ ಉತ್ತರ ಪ್ರದೇಶದ ಮಾದರಿ. ಉತ್ತರ ಪ್ರದೇಶದ ಮಾದರಿ ಯಾವ ರೀತಿ ಇದೆ ಅಂತಂದರೆ, ನೀವು ಉತ್ತರ ಪ್ರದೇಶದಲ್ಲಿ ಹರಿಯುವ ನದಿ ಮಾತ್ರ ಪವಿತ್ರ ಆಗಿರುತ್ತೆ, ಅಲ್ಲಿರುವ ರಾಮ ಮಾತ್ರ ಮುಖ್ಯ ಆಗ್ತಾನೆ ನಮಗೆ. ನಮ್ಮ ನಮ್ಮ ರಾಜ್ಯಗಳಲ್ಲಿರುವ ರಾಮ, ಕೃಷ್ಣ ಅಲ್ವಾ, ಶಿವ, ನಮ್ಮ ಗ್ರಾಮಾಂತರ ಪ್ರದೇಶದ ಶಕ್ತಿ ದೇವತೆಗಳು ನಮಗದು ಮುಖ್ಯ ಅಲ್ವಾ? ನಮ್ಮ ಮಾರಮ್ಮ, ನಮ್ಮ ಚೌಡಮ್ಮ ಅಲ್ವಾ, ನಮ್ಮ ಅಕ್ಕಮ್ಮ, ಎಲ್ಲ ಗ್ರಾಮಾಂತರ ಪ್ರದೇಶದ ಶಕ್ತಿ ದೇವತೆಗಳು. ಹಾಗೇನೆ ಬೇರೆ ಕಡೆ ಎಲ್ಲ ಇರುವ ಶಿವ ದೇವಸ್ಥಾನಗಳು ನಮಗೆ ಭಾಳ ಮುಖ್ಯ ಆಗಬೇಕು. ನಮ್ಮಲ್ಲೇ ಹರಿಯುವ ಕಾವೇರಿ, ತುಂಗಭದ್ರಾ, ಶರಾವತಿ, ಈ ಎಲ್ಲ ನದಿಗಳು ನಮಗೆ ಜೀವ ನದಿಗಳಾಗಿದ್ದಾಗ ನಾವು ಆ ನದಿಗಳಲ್ಲಿ ಸ್ನಾನ ಮಾಡಿ ಸಂತೋಷ ಪಡಬೇಕು. ನಾವು ಕುಂಭಮೇಳ ಅಂತ ಅಲ್ಲಿ ಹೋಗಬೇಕಾಗಿಲ್ಲ. ಪ್ರತಿಯೊಂದು ನದಿಗಳಿರ್ತಾವಲ್ಲ, ನದಿಗಳು ಜೀವ ಸಲೆಗಳು, ಅದೆಲ್ಲವೂ ನಮ್ಮ ಮುಖ್ಯವಾದ. ನಮ್ಮ ಕಾವೇರಿ, ಕೃಷ್ಣ, ತುಂಗಭದ್ರಾ ನದಿಗಳೇನಿವೆ, ಆ ನದಿಗಳಲ್ಲಿ ಸ್ನಾನ ಮಾಡಿದರೆ ನಿಮ್ಗೆ ಅಷ್ಟೇ ಪುಣ್ಯ ಬರುತ್ತೆ. ಆದರೆ ಈ UP ಮಾದರಿ ಇದೆಯಲ್ಲ, ಆ UP ಮಾದರಿಯನ್ನು ಹೇರುವ ಮೂಲಕ ಅಲ್ಲಿ UPಯಲ್ಲಿ ಹರಿಯುವ ನದಿಗಳು ಮಾತ್ರ ಪವಿತ್ರ, ಉಳಿದ ನದಿಗಳು ಅಲ್ಲ ಅನ್ನುವ ವಾತಾವರಣನ ಸೃಷ್ಟಿಸೋದು, ಇದನ್ನೇ ಸ್ಥಳೀಯ ಸಂಸ್ಕೃತಿ ಭಾಷೆಯನ್ನು ನಾಶಪಡಿಸೋದು. ಇದೊಂದು ರಾಜಕಾರಣ. ಈ ರಾಜಕಾರಣ ಇಂಡಿಯಾದಲ್ಲೂ ಶುರುವಾಗಿದೆ. ಇದು ಅಪಾಯದ ಒಂದು ಗಂಟೆ. ಅದರ ಜೊತೆಗೆ ಒಂದು ದೇಶಕ್ಕೊಂದು ಸೈನ್ಯ ಇರಬೇಕು, ಇರಲೇಬೇಕು. ಆ ಸೈನ್ಯದ ಬಗ್ಗೆ ನಮ್ಮ ಗೌರವ ಇರಬೇಕು. ನಮ್ಮ ಗಡಿಯನ್ನು ಕಾಪಾಡ್ತಾ ಇರುವುದು ನಮ್ಮ ಸೈನ್ಯ ಅಂತ ಗೊತ್ತಿರಬೇಕು. ಆ ಗೌರವ ಇರಬೇಕು ನಮಗೆ. ಆದರೆ ಅದನ್ನು ಮೀರಿ ಸೈನ್ಯವನ್ನೇ ವೈಭವೀಕರಿಸ್ತಾ ದೇಶಭಕ್ತಿ ಅನ್ನುವ ವ್ಯಾಖ್ಯಾನವನ್ನು ಪುನರ್ವ್ಯಾಖ್ಯಾನ ಮಾಡ್ತಾ ಹೋದರೆ, ಸೈನ್ಯಕ್ಕೆ ಎಲ್ಲ ಅಧಿಕಾರವನ್ನು ಕೊಡ್ತಾ ಹೋದರೆ ಪಾಕಿಸ್ತಾನದಲ್ಲಿ ಆಳಕ್ಕಾಗಲ್ಲ. ಪಾಕಿಸ್ತಾನದಲ್ಲಿ ಆಗಿದ್ದೇ ಅದು. ಸ್ವಾತಂತ್ರ್ಯ ನಂತರ ಅಲ್ಲಿಯ ಸೈನ್ಯ ಇದೆಯಲ್ಲ, ಅದು ನಾಗರಿಕ ಸರ್ಕಾರವನ್ನು ಮೀರಿ ಅಧಿಕಾರವನ್ನು ಪಡೆದು ಅಲ್ಲಿ ಅದಕ್ಕೆ ಎಸ್ಟಾಬ್ಲಿಷ್ಮೆಂಟ್ ಅಂತಾರೆ. ಯಾವುದೇ ಆ ಸರ್ಕಾರ ಆಡಳಿತ ನಡೀತಾ ಇದ್ರೂ ಪವರ್ಫುಲ್ ಆಗಿರುವುದು ಅಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಅಥವಾ ಸೈನ್ಯ. ಸೈನ್ಯ ಇಲ್ಲದೆ ನಡೆಯೋದೇ ಇಲ್ಲ. ಅಲ್ಲಿಯ ಸೈನ್ಯ ಬೇರೆ ಬೇರೆ ಉದ್ಯಮಗಳನ್ನು ಮಾಡುತ್ತೆ, ಅವ್ರಿಗೆ ಸಪ್ರೇಟ್ ಬಜೆಟ್. ಎಲ್ಲರ ವ್ಯತ್ಯಾಸ ಆದರೆ ಪಾಕಿಸ್ತಾನ ಸೈನ್ಯ ಕಳಿಸು ಸುಮ್ಮನೆ ಕ್ಲೇಮ್ ಮಾಡ್ಕೋತಾರೆ, ವಿಶ್ವದಲ್ಲೇ ನಮ್ಮದು ಅತಿ ಶಕ್ತಿಯುತವಾದ ಸೈನ್ಯ ಅಂತ. ಸುಳ್ಳದು. ಆ ಸೈನ್ಯ ನಾಶ ಆಗೋಗ್ಬಿಟ್ಟಿದೆ. ಅವರಿಗೆ ಭಾರತದ ಜೊತೆ ಯುದ್ಧ ಮಾಡೋ ಶಕ್ತಿನೂ ಇಲ್ಲ ಅವರಿಗೆ. ಯಾಕೆಂದ್ರೆ ಈ ಟ್ರೈನ್ ಅಪಹರಣ ಆದಮೇಲೆ ಪಾಪ ಅದು ಎಷ್ಟು ಸಮಯ ತಗೊಂಡ್ರು, ಅಟ್ಲೀಸ್ಟ್ ಆ ಟ್ರೈನ್ 500 ಜನ ಇರೋ ಟ್ರೈನ್ ಅಪಹರಣ ಮಾಡ್ಕೊಂಡು ಹೋಗ್ತಾರೆ. ಸೈನ್ಯ ಬಂದ್ಬಿಟ್ಟು ಹೆಲಿಕಾಪ್ಟರ್ನ ಮೇಲೆ ಜೀ ಅಂತ ಹುಡ್ಕಾಡ್ಕೊಂಡು ಅಲ್ಲಿ ಪಾಕಿಸ್ತಾನದಲ್ಲಿ ಮಾತ್ರ ನಡೆಯೋಕ್ಕೆ ಸಾಧ್ಯ. ಅದು ಯಾಕೆ ಅನ್ನೋದು ಸುಮ್ಮನೆ ನೀವು ಇಲ್ಲಿ ತಪ್ಪಳೆ ಹೊಡ್ಕೊಬಿಟ್ಟು ಪಾಕಿಸ್ತಾನ ನಾಶ ಆಗೋಯ್ತು, ಮುಳುಗೋಯ್ತು, ಹ ಹ ಹ ಅಲ್ಲ, ಅದು ಪಾಠ ನಮಗಷ್ಟೇ. ಅದು ಪಾಠ ಕಲಿದಿದ್ರೆ ನಾವು ಮೂರ್ಖರು, ಅಯೋಗ್ಯರು ಅಷ್ಟೇ. ಅಲ್ಲಿ ಆ ಪಾಕಿಸ್ತಾನ ಮಾಡಿದ ತಪ್ಪನ್ನು ನಾವು ಮಾಡಿಕೂಡಬಹುದು ಅನ್ನುವ ಅರಿವು ನಮಗಿರ್ಬೇಕು. ಅದಿಲ್ದಿದ್ರೆ we lost. So ಅಂಥ ಒಂದು ಸಿಚುವೇಶನ್ ಅಲ್ಲಿ ಅಸ್ಥಿರತೆ ಮೂಡ್ತಾ ಇದೆ. ಅದನ್ನೇ ನಾನು ಮೂಲ ಸಬ್ಜೆಕ್ಟ್ ಹೇಳ್ತಾ ಇರೋದು. ಪಾಕಿಸ್ತಾನ ಮೋಸ್ಟ್ ವಿಭಜನೆ ಆಗಬಹುದು ಇನ್ನೊಂದು, ಇದನ್ನು ತಡೆಯೋದು ಕಷ್ಟ. ಯಾವುದೇ ಸ್ಥಳೀಯ ಧ್ವನಿಗಳನ್ನು ಒಂದೊಮ್ಮೆ ಬಲೂಚಿಸ್ತಾನ ಅನಿವಾರ್ಯವಾಗಿ ಸ್ವತಂತ್ರ ಆದರೆ ಮಾತ್ರ ಸಿಂಧ್ ಪ್ರಾಂತದಲ್ಲಿ ಶುರುವಾಗುತ್ತೆ. ಆವಾಗ ಪಾಕಿಸ್ತಾನ ಉಳಿಯೋದು ಪಂಜಾಬಿನ ಒಂದು ಸ್ಮಾಲ್ ಮಾತ್ರ, ಒಂದು ಸ್ಮಾಲ್ ಭಾಗ ಮಾತ್ರ. ಉಳಿದಂತೆ ಪಾಕಿಸ್ತಾನ ಅನ್ನೋದೇ ಉಳಿಯೋದು ಕಷ್ಟ ಆದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಭಾಳ ಮುಖ್ಯವಾದ ಕಾರಣ ನಾನು ಹೇಳ್ತಾ ಇರೋದು ಅದನ್ನೇ, ಸ್ಥಳೀಯ ಸಂಸ್ಕೃತಿ ಭಾಷೆಗಳನ್ನು ನಾಶಪಡಿಸಿದ್ದು, ಒಕ್ಕೂಟ ವ್ಯವಸ್ಥೆ, ಫೆಡರಲ್ ವ್ಯವಸ್ಥೆಗೆ ಗೌರವ ಕೊಡದೇ ಇರೋದು, ಎಲ್ಲ ಅಧಿಕಾರ ತಮಗಿರಬೇಕು ಇಸ್ಲಾಮಾಬಾದ್ನಲ್ಲಿ, ಅಲ್ಲಿ ಸೈನ್ಯದ ಜೊತೆಗಿರಬೇಕು, ಡಿಕ್ಟೇಟರ್ಶಿಪ್ ಅನ್ನೋದು ಪಾಕಿಸ್ತಾನವನ್ನು ನಾಶಪಡಿಸ್ತು. ಜನತಂತ್ರ ಹಾಗಿರಲ್ಲ. ಜನತಂತ್ರ ಒಂದೇನೆ ಭಾಳ ಮುಖ್ಯವಾದ್ದು. ಜನತಂತ್ರ ಹಾಗಿರೋದಿಲ್ಲ. ಜನತಂತ್ರ ಒಕ್ಕೂಟ ವ್ಯವಸ್ಥೆ, ಸ್ಥಳೀಯ ಭಾಷೆ, ಸಂಸ್ಕೃತಿ ಎಲ್ಲದಕ್ಕೂ ಗೌರವ ಕೊಡಬೇಕಾಗತ್ತೆ. ಪಾಕಿಸ್ತಾನ ಅಲ್ಲಿ ಅಲ್ಪಸಂಖ್ಯಾತರನ್ನಷ್ಟು ಮುಗಿಸ್ಬಿಡ್ತು, ಅನ್ವಯಿಸ್ತಿದೆ ಈಗ. ಒಂದು ದೇಶವನ್ನು ಧರ್ಮದ ಆಧಾರದ ಮೇಲೆ ಕಟ್ಟಕ್ಕಾಗಲ್ಲ, ಕಟ್ಟಿದರೆ ದೇಶವಾಗಿ ಉಳಿಯಲ್ಲ. ಪಾಕಿಸ್ತಾನ ಸೋತಿರುವುದು ಅದು ಧರ್ಮದ ಆಧಾರದ ಮೇಲೆ ಕಟ್ಟುವ ಮೂಲಕ ನಾಶ ಆಗೋಯ್ತು ಅಲ್ಲಿ. ಅಲ್ಲಿ ಅದ್ಭುತವಾದಂಥ ಆ ದೇಶವನ್ನು ಕಟ್ಟಬಹುದಾದ ಹಿಂದೂಗಳು, ಕ್ರಿಶ್ಚಿಯನ್ರು ಎಲ್ಲ ನಾಮಾವಶೇಷ ಆಗೋಗ್ಬಿಟ್ರು. ಧರ್ಮದ ಆಧಾರದ ಮೇಲೆ ಕಟ್ಟಿರುವ ಯಾವುದೇ ದೇಶ ಉಳಿಯಲ್ಲ.
Mind it, mind it. ಈ ಇಂಡಿಯಾ ಕೂಡ ನೀವು ಧರ್ಮದ ಆಧಾರದ ಮೇಲೆ ಕಟ್ಟಿದರೆ ಇಂಡಿಯಾ ಕೂಡ ಉಳಿಸ್ಕೊಳ್ಳೋದಕ್ಕಾಗಲ್ಲ, ನಮಗೆ ಸಾಧ್ಯನೇ ಆಗಲ್ಲ. ಆದ್ದರಿಂದ ಯಾವತ್ತೂ ದೇಶವನ್ನು ಧರ್ಮದ ಆಧಾರದ ಮೇಲೆ ಕಟ್ಟಿಕೊಡುದು. ದೇಶವನ್ನು ಯುಸಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಮ್ಮ ಕುವೆಂಪು ಏನು ಹೇಳ್ತಿದ್ರು, ಅದೇ ಅದಕ್ಕೆ ಮೂಲ ತತ್ವ ಆಗಬೇಕು. ಧರ್ಮ ಬೇಕು, ಧರ್ಮ ವೈಯಕ್ತಿಕವಾದ್ದು, ಧರ್ಮ ರಸ್ತೆಗಲ್ಲ. ನೀವು ಧರ್ಮಿಷ್ಠರಾದರೆ ನಾವು ಮನೆಯಲ್ಲಿ ಕೂತು ನಾವು ದೇವ್ರ ಧ್ಯಾನ ಮಾಡಬೇಕು, ದೇವಸ್ಥಾನ ಧಾರ್ಮಿಕ ಸ್ಥಳಕ್ಕೆ ಹೋಗಿ ಮಾಡಬೇಕು, ಅದು ರಸ್ತೆಗಳಲ್ಲ ಅಲ್ಲ. That is the thing. ಪಾಕಿಸ್ತಾನದ ಈ ನಾಶ ಇದೆಯಲ್ಲ, ಒಂದು ಧರ್ಮದ ಆಧಾರದ ಮೇಲೆ ಆ ದೇಶವನ್ನು ಕಟ್ಟಿದ್ದು. ಸೆಕೆಂಡ್ ಥಿಂಗ್, ಅಲ್ಲಿ ಸ್ಥಳೀಯ ಸಂಸ್ಕೃತಿ ಭಾಷೆಗಳನ್ನು ನಾಶಪಡಿಸಿದ್ದು. ಥರ್ಡ್ ಥಿಂಗ್, ದೇಶ ದೇಶ ಅಂದ್ಕೊಂಡು ಸೈನ್ಯಕ್ಕೆ ನಾಗರಿಕ ಸರ್ಕಾರಕ್ಕಿಂತ ಹೆಚ್ಚಿನ ಅಧಿಕಾರವನ್ನು ಕೊಟ್ಟದ್ದು. ಅದು ಆ ದೇಶವನ್ನು ನಾಶಪಡಿಸ್ತು. ಇದು ಎಲ್ಲರಿಗೂ ಪಾಠ ಅಂತ ನಂಬಿದವನು ನಾನು. ಯಾಕೆಂದರೆ ಪಾಕಿಸ್ತಾನವನ್ನು ಉಳಿಯುವುದು ಕಷ್ಟ ಈ ಸಿಚುವೇಶನ್ನಲ್ಲಿ. ಧ್ವನಿ, ಸ್ವತಂತ್ರದ ಕೂಗು ಧ್ವನಿ ಏನು ಬಲೂಚಿಸ್ತಾನದಲ್ಲಿದೆ, ಸಿಂಧ್ ಪ್ರಾಂತಗಳಲ್ಲಿ ಕೇಳ್ತಾ ಇದೆ, ಪಾಕಿಸ್ತಾನ ಉಳಿಯಲ್ಲ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ನಿಮಗೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.